ಸರ್ಪಗಳಿಗೂ ಮನುಷ್ಯನ ವೀರ್ಯ ಉತ್ಪತ್ತಿಗೂ ಏನು ಸಂಬಂಧ ಅಂತ. ಒಬ್ಬ ಮನುಷ್ಯ ಪುರುಷನ ದೇಹದಿಂದ ಸ್ತ್ರೀಯ ಗರ್ಭ ಪ್ರವೇಶ ಮಾಡಬೇಕು, ಅವನಿರೋದು ಸರ್ಪರೂಪದಲ್ಲಿ, ವೀರ್ಯ ಇರೋದು ಸರ್ಪಕ್ಕೆ ರಿಲೇಟೆಡ್ ರೂಪ. ನಮ್ಮ ಜೀವಸಂಕುಲಕ್ಕೂ ಸರ್ಪದ ಕುಲಕ್ಕೂ ಅತಿ ಹತ್ತಿರ ಸಂಬಂಧ ಇದೆ. ಆಮೇಲೆ ಅದು ಮಗುವಾಗಿ ಡೆವಲಪ್ ಆಗುತ್ತೆ, ದಶಾವತಾರಗಳನ್ನು ಧರಿಸುತ್ತೆ. ಮತ್ಸ್ಯ ಅಂದರೆ ವೀರ್ಯ, ಕೂರ್ಮ ಅಂಡಾಣು ರೌಂಡ್ ಶೇಪ್ ಆಗ್ತದೆ, ವರಾಹನ ಮುಖದ ಥರ ಲಾರ್ವ ಆಗುತ್ತೆ. ಸರ್ಪಗಳು ಎರಡು ಥರ ಮನುಷ್ಯರಿಗೆ ಹೆಲ್ಪ್ ಮಾಡ್ತಾ ಇದೆ. ಅದರಲ್ಲಿ ಮೆಡಿಸಿನಲ್ ಪವರ್ ಇರುತ್ತೆ. ಸುಮಾರು ಜನಕ್ಕೆ ವರ್ಕ್ ಆಗಿದ್ದು ನಾನೇ ಕಣ್ಣಾರೆ ನೋಡಿದ್ದೀನಿ. ಹಾಗಾಗಿ ಆದಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲೆಲ್ಲ Nag Panchami ಯಾಕೆ ಆಚರಣೆ ಮಾಡಬೇಕು ಅನ್ನೋದು ಈ ಸನಾತನ ಧರ್ಮದಲ್ಲಿ ಎಲ್ಲ ಹಬ್ಬವು, ಹಿಂದೂ ಧರ್ಮ ಅಂದರೆ ಒಂದು ಮಾಡೋ ಧರ್ಮ ಅಂತ, ಹಿಂದೂ ಅಂದರೆ ಒಂದು. ಈ ಸನಾತನ ಧರ್ಮದಲ್ಲಿ ಹಬ್ಬಗಳ ಮೂಲ ಉದ್ದೇಶ ಸಂಬಂಧಗಳನ್ನು ಒಂದು ಮಾಡೋದು, ಊರ ಹಬ್ಬಗಳಿಂದ ಊರವರನ್ನು ಒಂದು ಮಾಡೋದು, ದೇಶದ ಹಬ್ಬ ಸ್ವತಂತ್ರ ದಿನಾಚರಣೆ, ರಿಪಬ್ಲಿಕ್ ಡೇ, ಪಬ್ಲಿಕ್ಕನ್ನು ಒಂದು ಮಾಡೋದು. ಸೊ ಎಲ್ಲ ಹಬ್ಬಗಳ ಅರ್ಥ ಎಲ್ಲರನ್ನೂ ಒಟ್ಟಿಗಿಡೋದು ಉದ್ದೇಶ. ಸೊ ಈ ಸನಾತನ ಧರ್ಮದಲ್ಲಿರುವ ಹಬ್ಬ Nagpanchami, ಶ್ರಾವಣ ಮಾಸದ ಈ ಹಬ್ಬಗಳು ಶುರುವಾಗೋದು ಶ್ರಾವಣದಿಂದ. ಶ್ರಾವಣ ಅಂದರೆ ಶ್ರವಣ ಅಂತ. ಏನನ್ನ ಆಷಾಢದಲ್ಲಿ ಅನುಷ್ಠಾನ ಮಾಡ್ತೀವೋ ಶ್ರಾವಣದಲ್ಲಿ ಶ್ರವಣ ಮಾಡಿ ಆಚರಣೆ ಮಾಡಿ ಅನ್ನೋದು ಅದರ ಅರ್ಥ. ಅದೇ ಥರ ಆಷಾಢ ಅನ್ನೋದು ಅಧ್ಯಯನದ ಮಾಸ. ಆ ಅಧ್ಯಯನವನ್ನು ಆಚರಣೆಗೆ ತರೋದು, ಶ್ರವಣ ಮಾಡಿ ಇನ್ನೊಬ್ಬರಿಗೆ ಹೇಳುವುದಲ್ಲದೆ ಅದನ್ನು ಆಚರಣೆಗೆ ತರೋದು, ಅದಕ್ಕೆ ಶ್ರಾವಣ ಮಾಸ. ಹಾಗಾಗಿ ಇಲ್ಲಿ ಶನೀಶ್ವರನ ಕತೆ, ಶಿವನ ಕತೆ, ಶ್ರಾವಣ ಸೋಮವಾರದ ಕತೆ ಎಲ್ಲ ಬರುತ್ತೆ. ಸೊ ಹಾಗೆ ಹಬ್ಬಗಳಲ್ಲಿ ಶುರು ಹಬ್ಬ Nagpanchami. ನಾಗಗಳ ಹುಟ್ಟೇಗಾಯಿತು ಅಂತ. ಕಶ್ಯಪ ಮತ್ತು ಕದ್ರುವಿನ ಮಕ್ಕಳು ಅಷ್ಟಕುಲ ನಾಗಗಳು, ಅನಂತ, ಶೇಷ, ಪದ್ಮ, ಕಾಲಿಯ, ಗುಳಿಗ, ಹಾಗೆ 8 ಜನ ಇದ್ದಾರೆ. ಆ 8 ಜನ ವಾಸುಕಿ, ಆ 8 ಜನ ಫಸ್ಟು ಆನ್ಸಿಸ್ಟರ್ಸ್ ಈ ನಾಗಗಳಿಗೆ. ಅವರು ಕಶ್ಯಪ ಮಹರ್ಷಿಗಳ ಮಕ್ಕಳು. ಆ ನಾಗನಿಗೆ 5 ಹೆಡೆ, ಶೇಷನಿಗೆ 7, ವಾಸುಕಿಗೆ 5, ಈ ಥರ ಕೌಂಟ್ ಇದೆ. ವಾಸುಕಿ ಅಂದರೆ ನಮ್ಮ ಲೋಕವನ್ನು ರಕ್ಷಣೆ ಮಾಡು. 5 ಹೆಡೆಯಲ್ಲಿ ಒಂದು ಲಾಜಿಕ್ ಇದೆ. ನಮ್ಮ ದೇಹದಲ್ಲಿ 5 ಪ್ರಾಣ ಇದೆ, ಪಂಚಭೂತಗಳಿದೆ, ಅದರ ಸಂಕೇತವಾಗಿ ಅದಕ್ಕೆ 5 ಹೆಡೆ. ಅದೇ ಥರ 7 ಹೆಡೆ ಸರ್ಪ ಶೇಷ ಅಂದರೆ ತಿರುಮಲದಲ್ಲಿ 7 ಬಾಗಿಲಿದೆ.
ಏಳು ಲೋಕವನ್ನು ತನ್ನ ತಲೆ ಮೇಲೆ ಹೊತ್ತಿದ್ರಿಂದ ಅವನನ್ನು ಭೂಧರ, ಭೂಮಿಯು ಸೇರಿ ಏಳು ಲೋಕ ಅದನ್ನು ಧರಿಸಿದ್ದಾನೆ ಮೇಲಿನ ಲೋಕಗಳನ್ನು, ಅದಕ್ಕೆ ಅವನಿಗೆ ಭೂಧರ ಅಂತ ಹೆಸರು ಬಂತು. ಇನ್ನೊಂದು ಅನಂತ ಪದ್ಮನಾಭ, ಅನಂತ ಶಯನ ಅಂತೀವಿ. ಅನಂತ ಅಂದರೆ ಇನ್ಫೈನೈಟ್, ಇನ್ಫೈನೈಟಲ್ಲಿ ನಿದ್ದೆ ಮಾಡಿದವನು ನಾರಾಯಣ. ನರ ಅಯನ, ಅಯನ ಅಂದರೆ ಮಲಗಿದ್ದಾನೆ ಅಂತ ಅರ್ಥ, ಅದಕ್ಕೆ ಅವನನ್ನು ನಾರಾಯಣ ಅಂತ ಹೇಳ್ತೀವಿ. ಈ ಏಳು ಹೆಡೆ ಏಳು ಲೋಕಗಳ ಸಂಕೇತ, ಐದು ಹೆಡೆಯ ಸರ್ಪ ಪಂಚಪ್ರಾಣಗಳ ಸಂಕೇತ. ಈ ನಾಗ ನಮ್ಮ ಶರೀರದಲ್ಲಿರೋ ವೀರ್ಯವು ಇದೇ ರೂಪದಲ್ಲಿರೋದು. ಸರ್ಪಗಳಿರೋದು ಸಮುದ್ರದಲ್ಲಂತೆ, ಕೆಳಗಡೆ ಸಮುದ್ರದ ತಳದಲ್ಲಿ. ಹಾಗಾಗಿ Nagpanchami ಗೆ ನಾಗನ ಕಲ್ಲಿಗೆ ಹಾಕಿದ್ದ ಹಾಲು ಸಮುದ್ರಕ್ಕೆ ತಲುಪಬೇಕು ಅಂತ. ಸೊ ನೆಕ್ಸ್ಟು ಈ ನಾಗಗಳು ಯಾಕೆ ಈ ಬಣ್ಣ, ಈಗ ಅದಕ್ಕೆ ಬರುವ ಹಳದಿ ಅಂದರೆ ಸ್ವರ್ಣವರ್ಣದಲ್ಲಿ ಜಾಸ್ತಿ ಇರ್ತಾವೆ. ಕಾರಣ ಸ್ವರ್ಣ ಅಂದರೆ ತೇಜಸ್ಸು. ನಾಗಗಳಿಗೆ ಏನು ವಿಶೇಷ, ಹಸು ಮತ್ತು ನಾಗ ಇದೆಯಲ್ಲ, ಅವುಗಳಿಗೆ ಒಂದು ಶಕ್ತಿ ಇದೆಯಂತೆ. ಪ್ರಕೃತಿಯಲ್ಲಿರೋ ಚೈತನ್ಯವನ್ನು ತನ್ನ ದೇಹದಲ್ಲಿ ಎಳ್ಕೊಂಡು ಅದನ್ನು ಸ್ಟಾಕ್ ಮಾಡುವ ಶಕ್ತಿ ಇದೆ. ನಾಟಿ ಹಸುವಲ್ಲಿ ಹೇಗೆ ಸೂರ್ಯನಾಡಿ ಅನ್ನೋ ಗ್ರಂಥಿ ಇದೆ, ಆ ಗ್ರಂಥಿ ಮೂಲಕ ಸೂರ್ಯನಲ್ಲಿರೋ ಒಳ್ಳೆಯ ಚೈತನ್ಯವನ್ನು ಆ ನಾಡಿಯಲ್ಲಿ ಎಳ್ಕೊಂಡು ಅದು ಹಾಲಿಗೆ ಕನ್ವರ್ಟ್ ಮಾಡುತ್ತೋ, ಹಾಗೆ ಸರ್ಪಗಳು ಸೂರ್ಯನಿಂದ ಬರೋ ವಿಶೇಷ ಕಿರಣಗಳನ್ನು ತಾವು ಎಳ್ಕೊಳ್ತವೆ. ಎಳ್ಕೊಂಡು ತನ್ನ ದೇಹಕ್ಕೆ ಅದನ್ನು ಅಬ್ಸರ್ವ್ ಮಾಡಿ ಅದನ್ನು ಪ್ರೊಟೆಕ್ಟ್ ಮಾಡ್ತಾವಂತೆ. ಹಾಗಾಗಿ ಹುತ್ತದ ಮಣ್ಣು ಎರಡು ರೀತಿಯಲ್ಲಿ ಪವಿತ್ರ. ವಿಷ ಅಂತೀವಿ ನಾವು, ವಿಷ ಅಂದರೆ ಹೈ ಪ್ರೋಟೀನ್. ಹಿಂದೆ ಸರ್ಪಗಳ ವಿಷವನ್ನು ಸುಮಾರು ಕಾಯಿಲೆಗಳಿಗೆ ಉಪಯೋಗಿಸ್ತಾ ಇದ್ರು ಆಯುರ್ವೇದದಲ್ಲಿ. ಇವತ್ತು ಅದರ ವಿಷ ತೆಗಿಲಿಕ್ಕೆ ಅದರದ್ದು ವಿಷವೇ ಇಂಜೆಕ್ಷನ್ನೇ ಕೊಡೋದು. ಸೊ ಅದನ್ನು ಮೆಡಿಕಲ್ ಸೈನ್ಸಲ್ಲಿ ನೋಡಿದರೆ ಅದು ಹೈ ಪ್ರೋಟೀನ್. ಸೊ ಅದು ವಿಷ ಯಾವಾಗ ಅದು ನಮ್ಮ ರಕ್ತದ ಜೊತೆಗೆ ಸೇರಿದರೆ ಮಾತ್ರ, ಇಲ್ಲ ಅದು ಸುಮಾರು ಕಾಯಿಲೆಗಳಿಗೆ ಔಷಧಿ. ಸರ್ಪಗಳು ಎರಡು ಥರ ಮನುಷ್ಯರಿಗೆ ಹೆಲ್ಪ್ ಮಾಡ್ತಾ ಇದೆ. ಒಂದು, ರೈತರಿಗೆ ದೊಡ್ಡ ಮಿತ್ರ ಯಾರು ಅಂದರೆ ಸರ್ಪಗಳು. ಬೆಳೆಗಳನ್ನು ರಕ್ಷಣೆ ಮಾಡೋದ್ರಲ್ಲಿ ರೈತರಿಗೆ ಕೃಷಿ ಇಲಾಖೆ ಹೆಲ್ಪ್ ಮಾಡುತ್ತೋ ಗೊತ್ತಿಲ್ಲ, ಹಾವುಗಳ ಸಂಕುಲವನ್ನು ಹೆಲ್ಪಿಗೆ ನಿಲ್ತವೆ. ಅದಕ್ಕೆ ಅದನ್ನು ರೈತ ಮಿತ್ರ ಅಂತಾರೆ. ಸಾಮಾಜಿಕ ದೃಷ್ಟಿಯಿಂದ ಸರ್ಪಗಳನ್ನು ನೋಡಿದರೆ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಸರ್ಪಗಳನ್ನು ನೋಡಿದರೆ ಅದು ಲೋಕದಲ್ಲಿರೋ ವಿಶೇಷ ಕಿರಣಗಳನ್ನು ಎಳೆದು, ತಪಸ್ಸನ್ನು ಎಳೆದು ಅದು ನಮಗೆ ಕೊಡುತ್ತೆ ಅನ್ನೋದು ಶಾಸ್ತ್ರೀಯ ಪರಿಚಯ. ಇನ್ನೊಂದು, ಸರ್ಪಗಳಿಗೂ ಮನುಷ್ಯನ ವೀರ್ಯ ಉತ್ಪತ್ತಿಗೂ ಏನು ಸಂಬಂಧ ಅಂತ. ಈ ಸುಬ್ರಹ್ಮಣ್ಯನಿಗೊಂದು ಹೆಸರುಂಟು, ಅನಂತ ವೀರ್ಯ ಅಂತ ಶೇಷನಿಗೆ. ಅಂದರೆ ಇನ್ಫೈನೈಟ್ ಎನರ್ಜಿ. ವೀರ್ಯ ಅಂದರೆ ಎನರ್ಜಿ. ನಮ್ಮ ದೇಹದಲ್ಲಿ ವೀರ್ಯದ ರೂಪ ಯಾವುದು? ಸುಬ್ರಹ್ಮಣ್ಯನ ವೇಲಿದೆಯಲ್ಲ, ಅದು ವೀರ್ಯ ಆಕಾರದಲ್ಲಿರೋದು. ಸ್ಪರ್ಮಿಗೂ ಅದಕ್ಕೆ ವ್ಯತ್ಯಾಸ ಇಲ್ಲ. ಒಬ್ಬ ಮನುಷ್ಯ ಪುರುಷನ ದೇಹದಿಂದ ಸ್ತ್ರೀಯ ಗರ್ಭ ಪ್ರವೇಶ ಮಾಡಬೇಕು, ಅವನಿರೋದು ಸರ್ಪರೂಪದಲ್ಲಿ. ವೀರ್ಯ ಇರೋದು ಸರ್ಪಕ್ಕೆ ರಿಲೇಟೆಡ್ ರೂಪ.
ಸೊ ನಮ್ಮ ಜೀವಸಂಕುಲಕ್ಕೂ ಸರ್ಪದ ಕುಲಕ್ಕೂ ಅತಿ ಹತ್ತಿರ ಸಂಬಂಧ ಇದೆ. ಆಮೇಲೆ ಅದು ಮಗುವಾಗಿ ಡೆವಲಪ್ ಆಗುತ್ತೆ, ದಶಾವತಾರಗಳನ್ನು ಧರಿಸುತ್ತೆ. ಮತ್ತು ಮತ್ಸ್ಯ ಅಂದರೆ ವೀರ್ಯ, ಕೂರ್ಮ ಅಂಡಾಣು ರೌಂಡ್ ಶೇಪ್ ಆಗ್ತದೆ, ವರಾಹನ ಮುಖದ ಥರ ಲಾರ್ವ ಆಗುತ್ತೆ. ನರಸಿಂಹ ಆದಾಗ ಅರ್ಧ ಬೆಳವಣಿಗೆಯಲ್ಲಿರೋ ಮಗು, ಪ್ರಾಣಿಯ ಸ್ವಭಾವ ಮನುಷ್ಯನ ದೇಹ. ಹೊರಗೆ ಬಂದಾಗ ಅದು ವಾಮನ ಮಗುವಾಗಿ ಹೊರಗೆ ಬರುತ್ತೆ. ಆ ವಾಮನನಿಗೆ ಜ್ಞಾನ ಸಿಕ್ಕಾಗ ಅದು ರಾಮ. ಜ್ಞಾನದಿಂದ ಅನುಭವಕ್ಕೆ ಬಂದು ಎಥಿಕ್ಸ್ ಧರ್ಮ ಸಿಕ್ಕಿದಾಗ ಅದು ರಾಮ. ಆ ಧರ್ಮದಿಂದ ಅದು ಜ್ಞಾನ ಸಂಪಾದನೆ ಮಾಡುತ್ತೆ ಅನುಭವದಿಂದ, ಅದು ಕೃಷ್ಣ. ಪೂರ್ಣವನ್ನು ತಿಳಿದ ಮೇಲೆ ವೈರಾಗ್ಯ ಗುಣ ಬುದ್ಧ. ಆಮೇಲೆ ಸೊಸೈಟಿಯ ರೀಫಾರ್ಮೇಷನ್ ಅದು ಕಲ್ಕಿ, ಕಲಿಯ ಕಲ್ಮಶ ತೆಗೆಯೋದು. ಇದೊಂದು ಲಾಜಿಕ್. ಈಗ ನಾಗಗಳು ನಮ್ಮ ದೇಹದಲ್ಲಿರೋ ನರ ಮತ್ತು ವೀರ್ಯಕ್ಕೆ ಸಂಬಂಧಪಟ್ಟಿದೆ ದೇವತೆ ಶಾಸ್ತ್ರೀಯವಾಗಿ ಹೇಳಿದರೆ. ಮತ್ತು ರಾಹುವನ್ನು ಕಂಪೇರ್ ಮಾಡಿದರೆ ರಕ್ತ ನರಗಳಿಗೆ ರಾಹುವಿನ ಸಂಬಂಧವನ್ನು ಶಾಸ್ತ್ರ ಹೇಳ್ತದೆ, ಮೂಳೆಗೆ ಶುಕ್ರನ ಸಂಬಂಧ ಹೇಳ್ತದೆ. ಹಾಗಾಗಿ ಕ್ಯಾನ್ಸರ್ ಬಂದಾಗ, ಚರ್ಮ ರೋಗಾದಿಗಳು ಬಂದಾಗ ಸರ್ಪದ ಅನುಷ್ಠಾನ ಮಾಡಬೇಕು, ಸರ್ಪಕ್ಕೆ ಹಾಕಿದ ಅರಿಶಿಣಗಳನ್ನು ಯೂಸ್ ಮಾಡಬೇಕು. ಅಲ್ಲಿ ಎರಡು ಲಾಜಿಕ್ ಇದೆ. ಒಂದು, ದೇವತಾ ಸ್ವರೂಪದಲ್ಲಿ ನೋಡಿದಾಗ ಅದು ಪೂಜೆ, ಆ ಅರಿಶಿಣ ಇದೆಯಲ್ಲ ಟಾಕ್ಸಿಕ್ಕನ್ನು ಎಳೀತದೆ. ದೇವರಿಗೆ ಸ್ಪರ್ಶ ಆದ್ದರಿಂದ ಪವಿತ್ರವಾದ ಅರಿಶಿಣವೂ ಆಗಿರುತ್ತೆ. ಅಲ್ಲಿ ತಪಸ್ಸು ಮತ್ತು ಅರಿಶಿಣ ಎರಡೂ ಸೇರಿದರೆ ಏನಾಯಿತು? ಪ್ರಸಾದ ಆಯಿತು. ಹಾಗಾಗಿ ಹುತ್ತದ ಮಣ್ಣುಗಳನ್ನು ಸ್ವೀಕಾರ ಮಾಡೋದು, ಜೊತೆಗೆ ಕೆಲವು ಪ್ರಕೃತಿ ಚಿಕಿತ್ಸೆಯೂ ಆಯಿತು, ಮಣ್ಣು ಕೆಮಿಕಲಲ್ಲ. ಜೊತೆಗೆ ಹಾವಿನ ಉಸಿರನ್ನು ತಗೊಂಡ ಮಣ್ಣದು, ಅದರಲ್ಲಿ ಮೆಡಿಸಿನಲ್ ಪವರ್ ಇರುತ್ತೆ. ಹಾಗಾಗಿ ಆದಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲೆಲ್ಲ ಅಲ್ಲಿಯ ಮಣ್ಣನ್ನು ಪ್ರಸಾದವಾಗಿ ತಗೊಳ್ಳೋ ಒಂದು ಅಭ್ಯಾಸ ಉಂಟು. ಸುಮಾರು ಜನಕ್ಕೆ ವರ್ಕ್ ಆಗಿದ್ದು ನಾನೇ ಕಣ್ಣಾರೆ ನೋಡಿದ್ದೀನಿ. ಇನ್ನೊಂದು ಸರ್ಪತೀರ್ಥಗಳು ಒಂದು ಸುಮಾರು ಉಂಟು. ಕುಕ್ಕೆಯಲ್ಲಿ ಧಾರಾತೀರ್ಥ ಇದೆ, ಎಷ್ಟೋ ದೇವಸ್ಥಾನಗಳಲ್ಲಿ ಸರ್ಪತೀರ್ಥಗಳುಂಟು. ಈ ಸರ್ಪಗಳು ಈಜಾಡೋ ಕೊಳದಲ್ಲಿ ಸ್ನಾನಗಳು ಮಾಡಿದಾಗ ದೇಹ ಶುದ್ಧಿಯಾಗುತ್ತೆ. ಅಲ್ಲೊಂದು ಹಿಂದಿನ ಮೆಡಿಸಿನ್ ಲಾಜಿಕ್ಕು ಇದೆ. ಯಾಕೆ ಆ ನೀರೆಲ್ಲ ನಾರ್ಮಲಿ ಏನು ಗಿಡ ಗಂಟಿಗಳಿಂದ ಹೀರಿ ಹರಿದು ಬಂದು ಆ ಕೊಳಕ್ಕೆ ಸೇರ್ತಾ ಇರುತ್ತೆ. ಹಾಗಾಗಿ ಅದರಲ್ಲಿ ಔಷಧೀಯ ಗುಣಗಳು ಜಾಸ್ತಿ ಇರುತ್ತೆ. ಇದಿಷ್ಟು. ಮತ್ತು ಹಾವುಗಳಲ್ಲಿ ವಿಷದ ಅಂಶ ಜಾಸ್ತಿ ಇರೋದ್ರಿಂದ ಅವರಿಗೆ ಉಷ್ಣವನ್ನು ತಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅದು ಬಿಲಗಳಲ್ಲಿ ವಾಸ ಮಾಡೋದು, ಹುತ್ತಗಳಲ್ಲಿ ಹುತ್ತ ಅಂದರೆ ತಂಪು, ಹುತ್ತ ಎಲ್ಲಿ ಬೆಳೀತದೆ? ಎಲ್ಲಿ ಥಂಡಿ ಅಂಶ ಇರುತ್ತೋ ಅಲ್ಲಿ ಹುತ್ತ ಬೆಳೀತದೆ. ಇದು ನಾರ್ಮಲ್ ಲಾಜಿಕ್, ವೈಜ್ಞಾನಿಕ ಲಾಜಿಕ್. ಹಾಗಾಗಿ ಹಿಂದೆ ನೀರು ತೆಗಿಬೇಕಾದ್ರೆ ಹುತ್ತ ಇರೋ ಜಾಗದ ಹತ್ರ ನೋಡ್ತಾ ಇದ್ರು, ಯಾಕೆ ಅಲ್ಲಿ ಥಂಡಿ ಇರೋದ್ರಿಂದ ಒರ್ಲೆ ಬೆಳೀತಾ ಇರೋದು. ಸೊ ಒಂದು ರೀಸನ್. ಎರಡನೇದು, ನಾಗಗಳಿಗೆ ಬನ, ಕಟ್ಟೆ ಅಂತಿಲ್ಲ. ನಾಗನ ಕಟ್ಟೆ ಈಗ ಬಂದಿತ್ತು. ಮೊದಲಿದ್ದಿದ್ದೇನು? ನಾಗಬನ. ಬನ ಅಂದ್ರೇನು? ಪ್ರಕೃತಿ ದತ್ತವಾದ ದೇವತೆ, ಅದು ಸಂಚಾರ ದೇವತೆ. ಇವತ್ತು ನಾಗನಿಗೆ ಅಷ್ಟಬಂಧ ಹಾಕಲ್ಲ, ಮಣ್ಣಿನ ಮೇಲೆ ಪ್ರತಿಷ್ಠೆ ಮಾಡ್ತಾರೆ. ಕಾರಣ ಅದು ಸಂಚರಿಸೋ ದೇವತೆ.
ಇಡೀ ಕ್ಷೇತ್ರವನ್ನು ಅದು ಸಂಚಾರ ಮಾಡುತ್ತೆ. ಬೇರೆ ದೇವತೆಗಳಿಗೆ ಹಾಕಿದಾಗೆ ಸ್ಥಿರ ಪ್ರತಿಷ್ಠೆ ಇಲ್ಲ ನಾಗನಿಗೆ, ಚರ ಪ್ರತಿಷ್ಠೆ. ಅಂದರೆ ಮಣ್ಣಿನ ಮೇಲೆ ಆ ನಾಗನ ಕಲ್ಲನ್ನು ಇಡ್ತಾರೆ. ಅಲ್ಲೆಲ್ಲೂ ನಾನ್ ಕೆಮಿಕಲ್ ದೇವತೆ, ಯಾವ ಪೂಜೆಯಿಂದ ಸೈಡ್ ಎಫೆಕ್ಟ್ಸ್ ಇಲ್ಲದ ಪೂಜೆನೇ ನಾಗನ ಪೂಜೆ.
ॐ नमो भगवते रुद्राय विष्णवे मृत्युर्मे पाहि। प्राणानां ग्रन्थिरसि रुद्रो मा विशान्तकः।